Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಕಂಪ್ಯೂಟರ್ ಮಿಷಿನಲ್ಲಿ ನಾನೇ ವರ್ಕ್ ಮಾಡಿರುವಂಥ ಪೀಸ್ನ ಯಾವ ರೀತಿ ಕಟ್ ಮಾಡ್ತಿದ್ದೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನೇ ಮಾರ್ಕ್ ಮಾಡಿಕೊಂಡು ವರ್ಕ್ ಮಾಡ್ಕೊಂಡಿದ್ದೀನಿ. ಲೆಂತ್ ವಿಡ್ತೆಲ್ಲ ಮಾರ್ಕ್ ಮಾಡಿಕೊಂಡು ವರ್ಕ್ನ ಮಾಡ್ಕೊಂಡಿದ್ದೀನಿ. ಇವಾಗ ಲೈನಿಂಗ್ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ನೀಟಾಗಿ. ಅಳತೆ ಬ್ಲೌಸ್ನ ಈ ರೀತಿ ಸುತ್ತಳತೆ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ಎಂಟೂವರೆ ಇದೆ ಸುತ್ತಳತೆ. ಈ ರೀತಿ ಒಂದು ಸಲ ಚೆಕ್ ಮಾಡಿಕೊಂಡು ಎಷ್ಟು ಬೇಕು ಲೈನಿಂಗು ನೋಡಿಕೊಂಡು ಲೈನಿಂಗ್ನ ಹರ್ಕೊಂಡಿದ್ದೀನಿ ಎಷ್ಟು ಬೇಕಷ್ಟು. ಆದಷ್ಟು ನಾನು ಸ್ಲೀವ್ ಲೆಂತ್ ಇರುವಂಥದ್ದಕ್ಕೆಲ್ಲ ಈಗ ಮೂವತ್ತ್ನಾಲ್ಕು ಸುತ್ತಳತೆ ಬ್ಲೌಸ್ ಇದು. ಸ್ಲೀವ್ ಲೆಂತ್ ಇರುವಂಥದ್ದಕ್ಕೆಲ್ಲ ಒಂದು ಮೀಟ್ರು ತೊಂಬತ್ತು ಈ ರೀತಿ ಲೈನಿಂಗ್ನ ತೊಗೋತೀನಿ. ಕಡಿಮೆ ಲೈನಿಂಗ್ನ ತೊಗೊಳ್ಳಲ್ಲ, ಪ್ಯಾಚ್ ಮಾಡಬೇಕಾಗತ್ತೆ ಅಂತ ನೋಡಿ. ಇವಾಗ ಈ ರೀತಿ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಲೈನಿಂಗ್ನ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಲೌಸಲ್ಲಿ ಲೆಂತ್ ಎಷ್ಟಿದೆ ಅಂತ ಒಂದು ಸಲ ಅಳತೆ ಮಾಡ್ಕೊತಿದ್ದೀನಿ. ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೋತೀನಿ. ಸ್ವಲ್ಪ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಇನ್ನೊಂದು ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ಎರಡು ಮಾರ್ಕ್ ಮಾಡಿಕೊಂಡು ಈಗ ನೆಕ್ ವಿಡ್ತನ್ನ ನೆಕ್ ವಿಡ್ತನ್ನ ಮಾರ್ಕ್ ಮಾಡ್ಕೋತೀನಿ. ನಾನಾದಷ್ಟು ಎರಡೂವರೆನೇ ತೊಗೊಳ್ಳೋದು. ಎಲ್ಲೋ ಸಣ್ಣಕ್ಕಿರೋರಿಗೆ ಮಾತ್ರ ಒಂದು ಕಾಲು ಇಂಚು ಎರಡು ಕಾಲು ಆ ರೀತಿ ತೊಗೋತೀನಿ. ಇಲ್ಲಾಂದರೆ ಆದಷ್ಟು ನಾನು ಎರಡೂವರೆ ಇಂಚಿನೇ ತೊಗೋತೀನಿ. ಶೋಲ್ಡರು ಬ್ಲೌಸಲ್ಲಿ ಎಷ್ಟಿದೆ ಅಷ್ಟನ್ನು ತೊಗೊಂಡು ಎರಡು ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಅಂತ ಬಿಟ್ಟಿದ್ದೀನಿ. ಯಾವಾಗಲೂ ಕೂಡ ನಾನು ಶೋಲ್ಡರ್ ಆದ್ರೂ ಅಷ್ಟೇ ಅಳತೆ ಬ್ಲೌಸಲ್ಲಿ ಏನಿದೆ ಅದನ್ನೇ ತೊಗೋತೀನಿ. ಅದನ್ನು ತೊಗೊಂಡು ಒಂದು ಅರ್ಧ ಇಂಚು ಮ ಎಕ್ಸ್ಟ್ರಾ ಹೊಲಿಗೆಗೆ ಬಿಡ್ತೀನಿ. ಇವಾಗ ಸುತ್ತಳತೆ ಎಂಟೂವರೆ ಇದೆ, ಅದನ್ನು ಮಾರ್ಕ್ ಮಾಡ್ಕೋತಿದ್ದೀನಿ ನೀಟಾಗಿ. ಎಂಟೂವರೆಗೆ ಈ ರೀತಿ ಒಂದೆರಡು ಕಡೆ ಮಾರ್ಕ್ ಮಾಡಿಕೊಂಡು ಗೆರೆ ಹಾಕೋತಿದ್ದೀನಿ. ಎರಡು ಇಂಚು ಬಿಟ್ಕೋತಿದ್ದೀನಿ ಹೊಲಿಗೆಗೆ ಅಂತ ಎರಡು ಇಂಚು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಈ ರೀತಿ ಬ್ಲೌಸ್ನ ಸೈಡ್ ಫಿನಿಶಿಂಗ್ ಈ ರೀತಿ ಇಟ್ಕೊಂಡು ನಾನು ಇವಾಗ ನಾನು ಆರ್ಮಲ್ ಡೌನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆರ್ಮಲ್ ಡೌನ್ನ ಮಾರ್ಕ್ ಮಾಡಿಕೊಂಡು ಬ್ಲೌಸನ್ನೇ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಕೊಟ್ಕೋತಿದ್ದೀನಿ. ನೀಟಾಗಿ ಶೇಪ್ನ ಕೊಟ್ಕೋತೀನಿ. ನೀಟಾಗಿ ಶೇಪ್ನ ಕೊಟ್ಕೊಂಡು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಮೇಲ್ಗಡೆ ಕೆಳಗಡೆ ಎರಡೂ ಕಡೆ ಕರೆಕ್ಟಾಗಿ ಬಂದಿದೆಯಾ ಅಂತ ಒಂದು ಸಲ ಕೂಡ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಸ್ವಲ್ಪ ಒಂದು ಅರ್ಧ ಇಂಚು ನಾವು ಮಾರ್ಕ್ ಮಾಡ್ಕೋಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡಿಬಿಟ್ಟಿರ್ತೀವಿ ಅಂತ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ. ಇವಾಗ ಅಳತೆ ಬ್ಲೌಸ್ನ ತಗೊಂಡು ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, ಎಂಟಿದೆ. ಹಾಫ್ ಇಂಚ್ ಏನು ಮಾರ್ಕ್ ಮಾಡಿದ್ದೀನಿ ಅದನ್ನು ಬಿಟ್ಟು ಎಂಟಿದೆಯಾ ಅಂತ ನೋಡ್ಕೋತೀನಿ. ಹಾಫ್ ಇಂಚ್ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೆಕ್ಸ್ಟ್ ಅದನ್ನು ಬಿಟ್ಟು ಎಂಟಿರಬೇಕು, ಅಷ್ಟೇ ಇದೆಯಾ ಅಂತ ಒಂದು ಸಲ ನೋಡ್ಕೋತೀನಿ. ಇವಾಗ ಕರೆಕ್ಟಾಗಿದೆ. ಇದು ವರ್ಕ್ ಬ್ಲೌಸ್ ಆಗಿರೋದ್ರಿಂದ ನಾನು ನೆಕ್ನ ಏನು ಮಾರ್ಕ್ ಮಾಡ್ಕೋತಿಲ್ಲ, ಹಾಗೇ ಕಟ್ ಮಾಡ್ಕೋತಿದ್ದೀನಿ. ಏನು ನಾನು ಎಲ್ಲದನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನು ಸೇಮ್ ಕರೆಕ್ಟಾಗಿ ಕಟ್ ಮಾಡ್ಕೋತಿದ್ದೀನಿ. ಇವಾಗ ನೆಕ್ನ ನಾನು ಯಾವುದೇ ವರ್ಕ್ ಬ್ಲೌಸ್ಗಳಿಗೆ ನೆಕ್ನ ಕಟ್ ಮಾಡ್ಕೊಳ್ಳಲ್ಲ. ಆದಷ್ಟು ನಾನೇ ವರ್ಕ್ ಮಾ ವರ್ಕ್ ಮಾಡೋದ್ರಿಂದ ಮಾರ್ಕ್ ಕರೆಕ್ಟಾಗಿ ಮಾರ್ಕೊಂಡು ಮಾಡ್ಕೊಂಡಿರ್ತೀನಿ, ಅದೆಲ್ಲ ಕರೆಕ್ಟಾಗೇ ಬರುತ್ತೆ. ಇವಾಗ ನಾನು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ತಿದ್ದೀನಿ. ಈ ರೀತಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡು ಇವಾಗ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೋತೀನಿ. ಕಟ್ ಮಾಡೋದಕ್ಕಿಂತ ಮುಂಚೆ ನೋಡ್ಕೋಬೇಕು ಕರೆಕ್ಟಾಗಿದೆಯಾ, ಲೈನಿಂಗ್ ಎಲ್ಲ ಸಮವಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ಒಂದು ಸಲ ಚೆಕ್ ಮಾಡಿಕೊಂಡು ಇವಾಗ ನಾನು ನೀಟಾಗಿ ಅಳತೆ ಬ್ಲೌಸ್ನ ತಗೊಂಡು ಮಾರ್ಕ್ ಮಾಡ್ಕೋತೀನಿ. ಈಗ ಬಾಕ್ಸ್ ಪಟ್ಟಿಗೆ ಬೆಲ್ಟ್ ಪಟ್ಟಿಗೆ ನಾನು ಕೆಳಗಡೆಯಿಂದ ಒಂದು ಎರಡು ಇಂಚಷ್ಟು ಬಿಟ್ಕೋತೀನಿ. ಮೊದಲಿಗೆ ಕೆಳಗಡೆಯಿಂದ ನಾನೇನು ಅರ್ಧ ಇಂಚ್ ಬಿಟ್ಟಿದ್ದೀನಿ ಅದನ್ನು ಬಿಟ್ಟು ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸೇಮ್ ಏನಿದೆ ಬ್ಯಾಕ್ ಪಾರ್ಟ್ ಏನಿದೆ ಅದನ್ನು ನೀಟಾಗಿ ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ಬರ್ಕೋತಿದ್ದೀನಿ. ಆರ್ಮೋಲು ಮತ್ತು ಇಲ್ಲಿ ಏನು ಇದೆಲ್ಲ ನೀಟಾಗಿ ಬರ್ಕೋತಿದ್ದೀನಿ. ನೀಟಾಗಿ ಏನಿದೆ ಅದನ್ನು ನೀಟಾಗಿ ಬರ್ಕೋಬೇಕು. ನೀಟಾಗಿ ಬರ್ಕೊಂಡು ಇವಾಗ ಇದನ್ನು ತೆಗೆದ್ಬಿಟ್ಟು ಫ್ರಂಟ್ ಡೀಪ್ನ ಮಾರ್ಕ್ ಮಾಡ್ಕೋತೀನಿ. ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅದನ್ನು ನೋಡಿಕೊಂಡು ಫ್ರಂಟ್ ಡೀಪು ಲೆಂತ್ ಎಷ್ಟು ಬರುತ್ತೆ ಅನ್ನೋದನ್ನು ಮಾರ್ಕ್ ಮಾಡ್ಕೋತೀನಿ. ವಿಡ್ತೆಲ್ಲ ಇವಾಗ ಮಾರ್ಕ್ ಮಾಡ್ಕೊಂಡಿದ್ದೀನಿ ಬ್ಯಾಕ್ ಪಾರ್ಟ್ನ ಇಟ್ಕೊಂಡು. ಇವಾಗ ಲೆಂತ್ನ ಮಾರ್ಕ್ ಮಾಡ್ಕೋತೀನಿ. ಇವಾಗ ನೋಡಿ ಉಕ್ಸ್ ಪಟ್ಟಿನ ಈ ರೀತಿ ಇಟ್ಕೊಂಡು ಬೆಲ್ಟ್ ಪಟ್ಟಿಗೂ ಕೂಡ ನೀಟಾಗಿ ಮಾರ್ಕ್ ಮಾಡ್ಕೋತಿದ್ದೀನಿ. ನೀಟಾಗಿ ನೋಡಿ ಈ ರೀತಿ ಸೆಂಟ್ರಲ್ಲಿ ಈ ರೀತಿ ಇಟ್ಕೊಂಡು ಲೆಂತ್ ಎಷ್ಟಿದೆ ಅದನ್ನು ಕೂಡ ಮಾರ್ಕ್ ಮಾಡ್ಕೋಬೇಕು. ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಕೋಬೇಕು. ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ನೆಕ್ನ ಕಟ್ ಮಾಡಲ್ಲ, ಇದನ್ನು ಕೂಡ ಫ್ರಂಟ್ ನೆಕ್ನು ಕೂಡ ಕಟ್ಟಿಂಗ್ ಮಾಡಲ್ಲ ನಾನು. ಕರೆಕ್ಟಾಗಿ ಇವಾಗ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತಿದ್ದೀನಿ. ನೋಡಿ ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ನೆಕ್ ಒನ್ ಕಟ್ಟಿಂಗ್ ಮಾಡ್ಕೊಳ್ಳಲ್ಲ. ನೆಕ್ನ ನಾನು ಸ್ಟಿಚ್ ಮಾಡಬೇಕಾದ್ರೆ ಸ್ಟಿಚ್ ಮಾಡಿಕೊಂಡು ಆಮೇಲೆ ನೆಕ್ನ ಕಟ್ ಮಾಡ್ಕೋತೀನಿ. ಕೆಲವೊಬ್ಬರು ಮೊದಲಿಗೆ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀರಾ, ಆ ರೀತಿ ಮಾಡೋದ್ರಿಂದ ಹೆಚ್ಚು ಕಮ್ಮಿ ಬರ್ತಿರುತ್ತೆ. ಸ್ಟಿಚಿಂಗ್ ಮಾಡಬೇಕಾದ್ರೆ ಸಣ್ಣ ಪುಟ್ಟ ತಪ್ಪಾದರೂ ಕೂಡ ಅದನ್ನು ಸರಿ ಮಾಡೋದು ಕಷ್ಟ ಆಗುತ್ತೆ. ಅದೇ ನೆಕ್ನ ಕಟ್ ಮಾಡ್ದೇ ನಾವು ಸ್ಟಿಚ್ ಮಾಡೋದ್ರಿಂದ ಯಾವುದೇ ತಪ್ಪಾದರೂ ಕೂಡ ಅದನ್ನು ನೀಟಾಗಿ ಸರಿ ಮಾಡ್ಕೋಬೋದು. ನೆಕ್ನ ಕಟ್ ಮಾಡಿಬಿಟ್ಟಿದ್ರೆ ಯಾವುದನ್ನು ಕೂಡ ಅಷ್ಟಾಗಿ ನಾವು ಸರಿ ಮಾಡ್ಕೊಳ್ಳೋದಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ನೆಕ್ನ ಕಟ್ ಮಾಡಿಬಿಟ್ರೆ. ವರ್ಕ್ ಬ್ಲೌಸ್ಗಳಿಗೆ ಯಾವುದಕ್ಕೂ ಕೂಡ ನೆಕ್ನ ಕಟ್ ಮಾಡಬಾರ್ದು, ಹಾಗೆಯೇ ನಾವು ಸ್ಟಿಚ್ ಮಾಡಬೇಕು. ಆಮೇಲೆ ನಾವು ಸ್ಟಿಚಿಂಗ್ ಎಲ್ಲ ಆದಮೇಲೆ ನೆಕ್ನ ಕಟ್ ಮಾಡ್ಕೊಳ್ಳೋದ್ರಿಂದ ಅಷ್ಟಾಗಿ ತೊಂದರೆ ಆಗಲ್ಲ ಅಂತ ನಾನು ಸ್ಟಿಚ್ ಮಾಡಿರೋ ಪ್ರಕಾರ ನಾನು ಹೇಳ್ತಿದ್ದೀನಿ. ನಾನು ಆದಷ್ಟು ಇದೇ ರೀತಿ ಸ್ಟಿಚ್ ಮಾಡೋದು ಅದನ್ನು ನಾನು ನಿಮಗೆ ಹೇಳ್ತಿದ್ದೀನಿ. ಇವಾಗ ಸ್ಲೀವ್ಸ್ನ ಕಟ್ ಮಾಡ್ತಿದ್ದೀನಿ. ಇವಾಗ ಸ್ಲೀವ್ಸ್ನ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಹಾಫ್ ಇಂಚು ಹೊಲಿಗೆಗೆ ಅಂತ ಮಾರ್ಕ್ ಮಾಡಿದ್ದೀನಿ. ಯಾವಾಗಲೇ ಆದರೂ ಕೂಡ ನೀವು ಕೂಡ ಆ ರೀತಿ ಮಾಡಿ ನೋಡಿ. ನೀವು ನೆಕ್ನ ಕಟ್ ಮಾಡ್ದೇ ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡಿ ನೋಡಿ, ಆವಾಗ ಕರೆಕ್ಟಾಗಿ ಬರುತ್ತೆ. ನೆಕ್ನ ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವು ಒರಿಜಿನಲ್ ಬಟ್ಟೆನ ನೆಕ್ನ ಕಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವು ಕ ಸ್ಟಿಚ್ ಮಾಡೋಕ್ಕೋದ್ರೆ ಹೆಚ್ಚು ಕಮ್ಮಿ ಬರುತ್ತೆ. ಇವಾಗ ನಾನು ಸ್ಲೀವ್ಸ್ನ ಇಟ್ಕೊಂಡು ನೀಟಾಗಿ ಎಲ್ಲದನ್ನು ಮಾರ್ಕ್ ಮಾಡ್ಕೊತಿದ್ದೀನಿ. ಯಾವ ರೀತಿ ಮಾರ್ಕ್ ಮಾಡ್ಕೊತಿದ್ದೀನಿ ನಿಮ್ಗೆ ಕಾಣಿಸ್ತಿರ್ಬೋದು. ನೀಟಾಗಿ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಹಾಫ್ ಹಾಫ್ ಇಂಚು ಹೊಲಿಗೆಗೂ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕಂಕ್ಳು ಪಾರ್ಟಲ್ಲೆಲ್ಲ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು, ಇಲ್ಲಾಂದರೆ ತುಂಡ ಆಗಿಬಿಡುತ್ತೆ. ಒಂದು ಸಲ ಇಲ್ಲ ಎರಡು ಸಲ ನೋಡಿಕೊಂಡು ನೋಡಿ, ಈ ರೀತಿ ಎಲ್ಲ ನೀಟಾಗಿ ಇಟ್ಕೊಂಡು ಲೆಂತು ವಿಡ್ತೆಲ್ಲ ಕರೆಕ್ಟಾಗಿದೆಯಾ ಅಂತ ನೀಟ್ ನೀಟಾಗಿ ನೋಡಿಕೊಂಡು ಆಮೇಲೆ ನಾನು ಇವಾಗ ಈ ರೀತಿ ಶೇಪ್ ಕೊಟ್ಕೊಂಡು ಆರ್ಮೋಲ್ ಎಷ್ಟಿದೆ ಅದನ್ನು ಕೂಡ ನೋಡ್ಕೊತೀನಿ. ನೋಡಿ ಎಂಟು ಕರೆಕ್ಟಾಗಿದೆ, ಬ್ಲೌಸಲ್ಲಿ ಎಷ್ಟಿದೆ ಅಷ್ಟೇ ಕರೆಕ್ಟಾಗಿದೆ. ಒಂದು ಸಲ ಇಲ್ಲ ಎರಡು ಸಲ ನೀಟಾಗಿ ಟೇಪ್ನ ಇಟ್ಕೊಂಡು ನೋಡ್ಕೊಳ್ಳಿ, ನೋಡಿಕೊಂಡು ಆಮೇಲೆ ಕಟ್ ಮಾಡಿ. ಇವಾಗ ಕರೆಕ್ಟಾಗಿದೆ, ಇವಾಗ ಕಟ್ ಮಾಡ್ಕೋತಿದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ನಾನು ಎರಡು ಇಂಚು ಬಿಟ್ಕೊಂಡಿದ್ದೀನಿ. ನೀವು ಹೊಸ್ದಾಗಿ ಕಲಿತಿದ್ದೀರಾ ಅನ್ನೋ ಹಾಗಿದ್ರೆ ಬೇಕಾದ್ರೆ ಎರಡೂವರೆ ಇಂಚು ಬಿಟ್ಕೊಳ್ಳಿ. ನಾನು ಆದಷ್ಟು ಎರಡು ಇಂಚೇ ಬಿಟ್ಕೋತೀನಿ. ಫ್ರಂಟ್ ಶೇಪ್ನು ಕೂಡ ಕೊಟ್ಕೊಡ್ತಿದ್ದೀನಿ. ನಾನು ಕಟಿಂಗ್ ಮಾಡಬೇಕಾದ್ರೆ ಫ್ರಂಟ್ ಶೇಪ್ನು ಕೂಡ ಕೊಟ್ಕೊಂಡ್ಬಿಡ್ತೀನಿ. ಎಲ್ಲೋ ಡಿಸೈನ್ ಬ್ಲೌಸ್ಗಳಿಗೆ ಮತ್ತು ಬೇರೆ ಥರ ಏನಾದರೂ ಇದ್ದರೆ ಅದನ್ನು ನಾನು ಸ್ಟಿಚ್ ಮಾಡಬೇಕಾದ್ರೆ ಕೊಟ್ಕೋತೀನಿ, ಕೆಲವೊಂದು ಕನ್ಫ್ಯೂಸ್ ಆಗುತ್ತೆ ಅಂತ. ಇಲ್ಲಾಂದರೆ ನಾನು ಕಟ್ ಮಾಡಬೇಕಾದ್ರೆ ಫ್ರಂಟ್ ಶೇಪ್ನು ಕೂಡ ಕೊಟ್ಬಿಡ್ತೀನಿ. ಇವಾಗ ಬೆಲ್ಟ್ ಪಟ್ಟಿನ ಕಟ್ ಬೆಲ್ಟ್ ಪಟ್ಟಿನ ಕಟ್ ಮಾಡ್ತಿದ್ದೀನಿ.
ಈ ರೀತಿ ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಹತ್ತು ಹತ್ತು ಇಂಚಿಗೆ ಬೆಲ್ಟ್ ಪಟ್ಟಿನ ಕಟ್ ಮಾಡ್ತಿದ್ದೀನಿ. ನೀಟಾಗಿ ಈ ರೀತಿ ಇಟ್ಕೊಂಡು ಬಟ್ಟೆನ ಮೊದಲಿಗೆ ಸಮವಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಎಷ್ಟು ಬೇಕಷ್ಟು ನೀಟಾಗಿ ಸಮವಾಗಿ ಕಟ್ ಮಾಡಿಕೊಂಡು ಆಮೇಲೆ ಅಳತೆ ಬ್ಲೌಸ್ನ ತಗೊಂಡು ಎಷ್ಟೆಷ್ಟಿದೆ ಅಂತ ಒಂದು ಸಲ ನೋಡ್ಕೋತೀನಿ. ಅಳತೆ ಬ್ಲೌಸ್ನ ಇಟ್ಕೊಂಡು ಎಷ್ಟಿದೆ ಅಂತ ಒಂದು ಸಲ ನೋಡ್ಕೋಬೇಕು. ಈ ರೀತಿ ಇಟ್ಕೊಂಡು ನೋಡಿಕೊಂಡು ಅದಕ್ಕೆ ಒಂದು ಮುಕ್ಕಾಲು ಇಂಚ್ ಆ್ಯಡ್ ಮಾಡ್ಕೊಳ್ಳಿ. ಈಗ ಎಷ್ಟಿದೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ನೋಡ್ಕೋತೀನಿ. ಎರಡು ಸೈಡು ನೋಡಿಕೊಂಡು ಅದಕ್ಕೆ ಒಂದು ಮುಕ್ಕಾಲು ಇಂಚ್ ಆ್ಯಡ್ ಮಾಡ್ಕೋತಿದ್ದೀನಿ. ಅದಕ್ಕೆ ಒಂದು ಮುಕ್ಕಾಲು ಇಂಚಷ್ಟು ಆ್ಯಡ್ ಮಾಡಿಕೊಂಡು ಹೊಲಿಗೆಗೆ ಹೋಗುತ್ತಲ್ಲ, ಅದಕ್ಕೋಸ್ಕರ ಈ ರೀತಿ ಶೇಪ್ನ ಕೊಟ್ಕೋತಿದ್ದೀನಿ. ನಿಮಗೆ ಬೇಕು ಅನ್ನೋ ಹಾಗಿದ್ರೆ ನಿಧಾನಕ್ಕೆ ನೋಡ್ಕೊಂಡು ಶೇಪ್ನ ಕೊಟ್ಕೊಳ್ಳಿ. ಇವಾಗ ಇದೆಲ್ಲ ಪೂರ್ತಿ ಲೈನಿಂಗ್ ಎಲ್ಲ ಕಟ್ಟಿಂಗ್ ಮಾಡಾಯಿತು. ಇವಾಗ ನಾನು ಒರಿಜಿನಲ್ ಪೀಸ್ನ ಕಟ್ ಮಾಡ್ತಿದ್ದೀನಿ. ಆದಷ್ಟು ನಾನು ಸೀರೆ ಬಟ್ಟೆನ ಎಲ್ಲದಕ್ಕೂ ಕೂಡ ಸ್ವಲ್ಪ ಕಟ್ ಮಾಡ್ಕೊಂಡಿರ್ತೀನಿ, ಯಾಕೆಂದರೆ ಡೋರಿಗೆ ಸಾಕಾಗದೆ ಹೋದರೆ ಇರಲಿ ಅಂತ. ಮತ್ತು ಡೋರಿಗೆ ಅದನ್ನು ಸ್ವಲ್ಪ ಇದನ್ನು ಸ್ವಲ್ಪ ಹಾಕಿ ಡಿಸೈನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಆದಷ್ಟು ವರ್ಕ್ ಮಿಷಿನಲ್ಲೇ ಮಾಡಿಕೊಂಡು ಮಾಡೋವಂಥವರಿಗೆ ವರ್ಕ್ ಮಿಷಿನಲ್ಲೇ ಮಾಡ್ಕೋತೀನಿ ಡೋರಿನೂ ಕೂಡ. ಇಲ್ಲ ಅಂದರೆ ಹಾಗೇ ಅದು ಸ್ವಲ್ಪ ಇದು ಸ್ವಲ್ಪ ಹಾಕಿ ಏನಾದರೂ ಬೇರೆ ಥರ ಡಿಸೈನ್ ಕೂಡ ಮಾಡ್ತೀನಿ. ಯಾಕೆಂದರೆ ರೆಗ್ಯುಲರಾಗಿ ಸ್ಟಿಚ್ ಮಾಡಿಸ್ಕೊಳ್ಳೋದ್ರಿಂದ ಒಬ್ಬೊಬ್ರಿಗೆ ಅವರಿಗೆ ಯಾವ ರೀತಿಯೆಲ್ಲ ಸ್ಟಿಚ್ ಮಾಡ್ಕೊಂಡಿದ್ದೀವಿ ಅನ್ನೋದು ಗೊತ್ತಿರುತ್ತೆ. ಹೊಸ ಹೊಸದಾಗಿ ಏನಾದರೂ ಸ್ಟಿಚ್ ಮಾಡಿಕೊಡ್ತೀನಿ. ಇವಾಗ ನೀಟಾಗಿ ಈ ರೀತಿ ಮಧ್ಯ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಎರಡೂ ಸೈಡು ವರ್ಕ್ ಮಾಡಿರುವಂಥದ್ದು ಕರೆಕ್ಟಾಗಿದೆಯಾ ಅನ್ನೋದನ್ನು ನೋಡಿಕೊಂಡು ಬಟ್ಟೆನ ಇಟ್ಕೊಂಡು ಈ ರೀತಿ ನೋಡ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಇಟ್ಕೋಬೇಕು. ಈ ರೀತಿ ಎಲ್ಲ ಇಟ್ಕೊಂಡು ಕೆಳಗಡೆನೂ ಬಟ್ಟೆ ಇದೆಯಾ ಮೇಲ್ಗಡೆನೂ ಬಟ್ಟೆ ಇದೆಯಾ ಅದನ್ನೆಲ್ಲ ನೋಡ್ಕೋಬೇಕು. ಆದಷ್ಟು ನಾವು ಮಾರ್ಕ್ ಮಾಡ್ಕೊಳ್ಬೇಕಾದ್ರೆ ವರ್ಕಿಗೆ ಮಾರ್ಕ್ ಮಾಡ್ಕೋತೀವಲ್ಲ, ಆವಾಗಲೇ ನೀಟಾಗಿ ಮಾರ್ಕ್ ಮಾಡಿಕೊಂಡ್ರೆ ಈ ರೀತಿ ಎಲ್ಲ ಹೆಚ್ಚು ಕಮ್ಮಿ ಬರಲ್ಲ, ಕರೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಇದನ್ನು ನೀಟಾಗಿ ಇವಾಗ ಬ್ಯಾಕ್ ಪಾರ್ಟ್ನ ನೀಟಾಗಿ ಕಟ್ ಮಾಡಿಕೊಂಡೆ. ಇವಾಗ ನಾನು ಫ್ರಂಟ್ನ ಕಟ್ ಮಾಡಲ್ಲ, ಸ್ಲೀವ್ಸ್ನ ಕಟ್ ಮಾಡಿಬಿಡ್ತೀನಿ. ಮೊದಲಿಗೆ ಸ್ಲೀವ್ಸ್ನಲ್ಲಿ ಏನಾದರೂ ಸ್ವಲ್ಪ ಬಟ್ಟೆ ಸಾಕಾಗಲಿಲ್ಲ ಅಂದರೆ ಪ್ಯಾಚ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಆದರೆ ಫ್ರಂಟ್ನಲ್ಲಿ ನಾವು ಸ್ವಲ್ಪ ಬಟ್ಟೆ ಸಾಕಾಗಲಿಲ್ಲ ಅಂದರೆ ಪ್ಯಾಚ್ ಮಾಡ್ಕೋಬೋದು. ಅದಕ್ಕೋಸ್ಕರ ಮೊದಲಿಗೆ ಸ್ಲೀವ್ಸ್ನ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ಮಧ್ಯೆ ಇಟ್ಕೋತೀನಿ, ಬುಟ್ಟ ಮಧ್ಯೆ ಬರೋ ರೀತಿ ಇಟ್ಕೋತೀನಿ. ನಾನು ಏನು ಮಾಡ್ಕೊಂಡಿದ್ದೀನಿ ಅದ್ರ ಮೇಲೆ ಡಿಪೆಂಡಾಗಿ ಇಟ್ಕೋತೀನಿ. ಫುಲ್ ಸ್ಲೀವ್ಸಿಗೆ ವರ್ಕ್ ಮಾಡಿದ್ದೀನೋ ಇಲ್ಲ ಒಂದು ಬುಟ್ಟ ಹಾಕಿದ್ದೀನೋ ಲೈನ್ ಹಾಕಿದ್ದೀನೋ ಅದ್ರ ಮೇಲೆ ನೋಡಿ ಇಟ್ಕೋತೀನಿ. ಇವಾಗ ಬುಟ್ಟ ಹಾಕಿರೋದ್ರಿಂದ ಬುಟ್ಟ ಸೆಂಟ್ರಿಗೆ ಬರೋ ರೀತಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಟ್ಕೊಂಡು ನಾನು ಒಂದು ಸೈಡ್ ಪ್ಯಾಚ್ ಬರುತ್ತೆ, ಒಂದು ಸೈಡ್ ಪ್ಯಾಚು ಕೂಡ ಬ್ಯಾಕ್ ಸೈಡ್ ಹೋಗೋ ರೀತಿ ಇಟ್ಕೊಂಡಿದ್ದೀನಿ. ಫ್ರಂಟು ಕೊರೈಸಿರ್ತೀವಲ್ಲ ಅಲ್ಲಿ ಪ್ಯಾಚ್ ಮಾಡ್ಕೋತಿಲ್ಲ, ಬ್ಯಾಕ್ ಸೈಡ್ ಬರೋ ರೀತಿ ಪ್ಯಾಚು ಇಟ್ಕೊಂಡು ಕಟ್ ಮಾಡ್ಕೋತಿದ್ದೀನಿ. ಅದನ್ನೆಲ್ಲ ನೋಡ್ಕೋಬೇಕು ಕಟ್ ಮಾಡಬೇಕಾದ್ರೆ ನಾವು. ಆದಷ್ಟು ಒಂದೇ ಸೈಡ್ ಪ್ಯಾಚ್ ಬರೋದಿದ್ದರೆ ಬ್ಯಾಕ್ ಸೈಡ್ ಪ್ಯಾಚ್ ಬರಬೇಕು, ಎರಡೂ ಸೈಡ್ ಇಲ್ಲಾಂದರೆ ಎರಡೂ ಸೈಡು ಪ್ಯಾಚ್ನ ಕೊಟ್ಕೋಬೇಕಾಗತ್ತೆ. ಇದು ಬುಟ್ಟ ಇರೋದ್ರಿಂದ ವರ್ಕ್ ಬ್ಲೌಸ್ ಆಗಿರೋದ್ರಿಂದ ಒಂದು ಸೈಡ್ ಪ್ಯಾಚ್ ಬರುತ್ತೆ, ಅದಕ್ಕೋಸ್ಕರ ಹಂಗೆ ಇಟ್ಕೊಂಡಿದ್ದೀನಿ. ಇವಾಗ ಫ್ರಂಟ್ನ ಕಟ್ ಮಾಡ್ಕೋತೀನಿ ನೀಟಾಗಿ. ಇವಾಗ ನೀಟಾಗಿ ಇಟ್ಕೋಬೇಕು. ನೀಟಾಗಿ ಇಟ್ಕೊಂಡು ಫ್ರಂಟಿಗೆ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ನೆಕ್ನೆಲ್ಲ ನೀಟಾಗಿ ಇಟ್ಕೋಬೇಕು. ನೆಕ್ನೆಲ್ಲ ನೀಟಾಗಿ ಇಟ್ಕೊಂಡು ಇವಾಗ ಲೈನಿಂಗ್ನ ಇಟ್ಟು ನೋಡ್ತೀನಿ.
ನೋಡಿ, ಈ ರೀತಿ ಇಟ್ಕೋಬೇಕು. ಇವಾಗ ಇದು ಕೂಡ ಬಟ್ಟೆ ಸಾಕಾಗ್ತಿದೆ, ಪ್ಯಾಚ್ ಎಲ್ಲ ಏನು ಅವಶ್ಯಕತೆ ಇರಲ್ಲ. ನಾವು ಸ್ಲೀವ್ಸಿಗೆ ಬ್ಯಾಕಿಗೆ ಕಟ್ ಮಾಡಿಕೊಂಡು ಆಮೇಲೆ ಈ ರೀತಿ ಫ್ರಂಟ್ ಕಟ್ ಮಾಡಿದ್ರೆ ಫ್ರಂಟಲ್ಲಿ ಸ್ವಲ್ಪ ಏನಾದರೂ ಬಟ್ಟೆ ಶಾರ್ಟೇಜ್ ಇದ್ದರೆ ಕೆಳಗಡೆ ಬೇಕಾದ್ರೆ ನಾವು ಪ್ಯಾಚ್ನ ಮಾಡ್ಕೋಬೋದು. ಬ್ಯಾ ಬಾಕ್ಸ್ ಪಟ್ಟಿ ಕೊಡ್ತೀವಲ್ಲ, ಅಲ್ಲಿ ಸ್ವಲ್ಪ ಸಾಕಾಗಲಿಲ್ಲ ಅಂದರೆ ಲೆಂತ್ ಏನಾದರೂ ಅದನ್ನು ಬೇಕಾದ್ರೆ ಸ್ವಲ್ಪ ಪ್ಯಾಚ್ ಮಾಡ್ಕೋಬೋದು. ಅದಕ್ಕೋಸ್ಕರ ವರ್ಕ್ ಬ್ಲೌಸಿಗೆ ಈ ರೀತಿ ಕಟ್ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೋತೀನಿ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಬಟ್ಟೆ ಸಾಕಾಗದಿರೋ ರೀತಿ ಇರುತ್ತೆ, ಅದನ್ನು ನೋಡ್ಕೋಬೇಕು. ಕೆಲವೊಂದು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಸ್ವಲ್ಪ ಬಟ್ಟೆ ಸಾಕಾಗಲ್ಲ ವರ್ಕ್ ಬ್ಲೌಸಲ್ಲಿ, ಅದು ಆ ರೀತಿ ಇರುತ್ತೆ, ಅದನ್ನು ಕೂಡ ನೋಡ್ಕೋಬೇಕು. ಇವಾಗ ಪೂರ್ತಿ ಬ್ಲೌಸ್ ಕಟ್ಟಿಂಗ್ ಮಾಡಿಕೊಂಡು ಇವಾಗ ಬೆಲ್ಟ್ ಪಟ್ಟಿಗೆ ಕಟ್ ಮಾಡ್ಕೋತಿದ್ದೀನಿ. ಬಾರ್ಡ್ರ್ ವೇಸ್ಟ್ ವೇಸ್ಟ್ ಆಗುತ್ತೆ ಅಂತ ಬಾರ್ಡ್ರ್ ಇರೋದನ್ನೇ ಬೆಲ್ಟ್ ಪಟ್ಟಿಗೆ ಕಟ್ ಮಾಡ್ಕೋತಿದ್ದೀನಿ. ಯಾರ್ಯಾರೋ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಎಕ್ಸ್ಟ್ರಾ ಈ ರೀತಿ ಬೆಲ್ಟ್ ಪಟ್ಟಿಗೆಲ್ಲ ಕಟ್ ಮಾಡ್ಕೊಂಡು ಬಿಡ್ತೀನಿ. ಬಟ್ಟೆ ಇದ್ದರೆ ಮೊದಲಿಗೆ ಕಟ್ ಮಾಡೆಲ್ಲ ರೆಡಿ ಮಾಡಿ ಇಟ್ಕೋತೀನಿ, ಆವಾಗ ಸ್ಟಿಚಿಂಗಿಗೆ ಈಸಿ ಆಗುತ್ತೆ ಅಂತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ.